ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಂ ಅಮಟೆಯವರ ಅಧ್ಯಕ್ಷತೆಯಲ್ಲಿ chikkamagaluru ಪೊಲೀಸ್ ಉಪಾಧೀಕ್ಷರ ಕಚೇರಿಯಲ್ಲಿ ಎಸ್ಸಿ ಎಸ್ಟಿ ಕುಂದುಕೊರತೆ ಸಭೆ ನಡೆಯಿತು. ಸಭೆಯ ನೇತೃತ್ವ ವಹಿಸಿ ಮಾತನಾಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಂ ಅಮಟೆ, ಯಾವುದೇ ಸಮಸ್ಯೆಗಳು ತಮ್ಮ ಮನೆಯ ಪರಿಸರದಲ್ಲಿ ಅಥವಾ ಏರಿಯಾಗಳಲ್ಲಿ ಕಂಡುಬಂದರೆ ಸಂಬಂಧಪಟ್ಟ ಇಲಾಖೆಗಳ ಗಮನಕ್ಕೆ ತನ್ನಿ, ಯಾವುದೇ ಕಾರಣಕ್ಕೂ ಪರಸ್ಪರ ನೀವುಗಳೇ ಸರಿಪಡಿಸಲು ಹೋಗಿ ಸಮಸ್ಯೆಗಳಿಗೆ ಆಸ್ಪದ ನೀಡಬೇಡಿ, ಯಾವುದೇ ರೀತಿಯ ಪ್ರತಿಭಟನೆ, ಮೆರವಣಿಗೆ ಮುಂತಾದ ಕಾರ್ಯಕ್ರಮಗಳನ್ನು ಮಾಡುವಾಗ ಕಾನೂನಿನ ನಿಯಮಗಳನ್ನು ಪಾಲಿಸಿಕೊಂಡು ಮಾಡಬೇಕು ಮತ್ತು ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಬೇಕು ಎಂದು ಕಾನೂನು ಅರಿವು ನೀಡಿ ಮಾತನಾಡಿದರು.
ಈಗ ನೀವು ಎಲ್ಲ ಯಾವ್ದು ಒಳ್ಳೆ ಕೆಲಸ ಮಾಡಿದ್ರು ನೀವೆಲ್ಲರಿಗೆ ಯಾರಿಗೆ ಅಪ್ರಿಷಿಯೇಟ್ ಮಾಡ್ತೀರಿ? ನನಗೆ ಅಪ್ರಿಷಿಯೇಟ್ ಮಾಡ್ತೀರಿ. ಏನಾದರೂ ಸಮಸ್ಯೆ ಆದಾಗ ನೀವು ಯಾರಿಗೆ ಕೇಳ್ತೀರಿ? ನನಗೆ ಕೇಳ್ತೀರಿ. ಸೊ ನಮ್ದು ಜವಾಬ್ದಾರಿ ಇರುತ್ತೆ. ಸೊ ನಮ್ಮ ಸಿಬ್ಬಂದಿಗಳಿಗೆ, ನಮ್ಮ ಅಧಿಕಾರಿಗಳ ಮೇಲೆ ಏನಾದರೂ ಅಲಿಗೇಷನ್ಸ್ ಬಂದಾಗ ನಾವು ಅದನ್ನು ಭಾಳ ಸೀರಿಯಸ್ ಆಗಿ ತಗೋತೀವಿ. ನಿಮ್ಮ ಮುಂದೆ ನಿಮ್ಗೆ ಅನಿಸ್ಬೋದು ಇವರು ಲೈಟಾಗಿ ತಗೋತಾ ಅಂತ ಹೇಳಿ, ನಾವು ಭಾಳ ಸೀರಿಯಸ್ ಆಗಿ ತಗೋತೀವಿ. ಮತ್ತು ಸೀರಿಯಸ್ ಆಗಿ ತೊಗೊಂಡು ನಮ್ಮ ಡಿಪಾರ್ಟ್ಮೆಂಟಲ್ಲಿ, ಬೇರೆ ಡಿಪಾರ್ಟ್ಮೆಂಟ್ ಬಗ್ಗೆ ನಾವು ಮಾತಾಡ್ತೇವೆ. ನಮ್ಮ ಡಿಪಾರ್ಟ್ಮೆಂಟಲ್ಲಿ ಪನಿಷ್ಮೆಂಟು, ರಿವಾರ್ಡ್ಸ್. ಈಗ ನೀವು ರಿವಾರ್ಡ್ ಬಗ್ಗೆ ಮಾತಾಡ್ತಾ ಇದ್ದೀರಿ, ರಿವಾರ್ಡ್ ಬಗ್ಗೆ ನಂಗೆ ಮಾತಾಡ್ತಾ ಇದ್ದೀರಿ, ಹಾಗೆ ಪನಿಷ್ಮೆಂಟು ಇದೆ. ತಪ್ಪಾದರೆ ಯಾರನ್ನೂ ಸ್ಪೇರ್ ಮಾಡಲ್ಲ. ಇಮಿಡಿಯೇಟ್ ಆಗಿ ಇಲಾಖಾ ವಿಚಾರಣೆ ಆಗುತ್ತೆ, ಅವ್ರಿಗೆ ಇನ್ಕ್ರಿಮೆಂಟ್ಗಳು ಪೋಸ್ಟ್ಪೋನ್ ಆಗುತ್ತೆ, ಸಸ್ಪೆಂಡ್ ಆಗ್ತಾರೆ. ಸೊ ನಾವು ಯಾವುದಕ್ಕೂ ಹಿಂದೆ ಮುಂದೆ ನೋಡಿಕ್ ಹೋಗಲ್ಲ. ಮತ್ತೆ ಅಲಿಗೇಷನ್ ಬಂದ ತಕ್ಷಣ ನಮಗೆ ಡಿಪಾರ್ಟ್ಮೆಂಟ್ ಇಮೇಜ್ ಭಾಳ ಇಂಪಾರ್ಟೆಂಟ್. ಸೊ ನಾವೇನ್ ಮಾಡ್ಬಿಡ್ತೀವಿ, ಇಮಿಡಿಯೇಟ್ ಆಗಿ ಸಸ್ಪೆಂಡ್ ಮಾಡೋದು, ಎನ್ಕ್ವೈರಿ ಮಾಡೋದು, ಈ ಥರ ಮಾಡ್ತೀವಿ. ಸೊ ಕೆಲವೊಂದು ವಿಚಾರ ಕೆಲವೊಂದು ವಿಚಾರದಲ್ಲಿ ಏನಾಗುತ್ತೆ, ಆ ಥರದ್ದು ಇರಲ್ಲ ಇಲಾಖೆ ಸಿಬ್ಬಂದಿಗಳು, ಅಧಿಕಾರಿಗಳು. ಕೆಲವೊಮ್ಮೆ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರುತ್ತೆ, ಏನೋ ಇರುತ್ತೆ, ಅದು ತಮಗೂ ಗೊತ್ತಿರುತ್ತೆ. ಅಂಥ ವಿಚಾರದಲ್ಲಿ ನನಗೆ ತಮ್ಮವ್ರು ಸಪೋರ್ಟ್ ಮಾಡಿದ್ರು ಭಾಳ. ಮೊನ್ನೆ ಅದು ಲಕ್ಕವಳ್ಳಿ ವಿಚಾರ ಹೇಳ್ತಾ ಇದ್ರು ನಮ್ಮ ವಿಶ್ವನಾಥ್ ಪಿ ಎಸ್ ಅವ್ರ ವಿಚಾರದಲ್ಲಿ. ಆಮೇಲೆ ಒಬ್ಬರೇ ಇಬ್ಬರೇ ಇಬ್ಬರೇ ಮೂರೇ ಜನನೇನೆ ಅದು ಅದನ್ನ ಪರ್ಟಿಕ್ಯುಲರ್ ಆಗಿ ಹಿಡ್ಕೊಂಡು ಅಲಿಗೇಷನ್ ಮಾಡ್ತಾ ಇದ್ರು. ಸತ್ಯ ಇದ್ರೆ ನಾವು ಬಿಡಲ್ಲ, ಅದನ್ನ ಆಲ್ರೆಡಿ ಎನ್ಕ್ವೈರಿಗೂ ಹಾಕಿದ್ದೀವಿ. ಈಗ ಡಿಪಾರ್ಟ್ಮೆಂಟಲ್ಲಿ ಎನ್ಕ್ವೈರಿಗೆ ನಾವು ಆರ್ಡರ್ ಮಾಡಿದ್ದೀವಿ. ಬಟ್ ಅದರಲ್ಲಿ ಸ್ವಲ್ಪ ಮಿಸ್ಚಿಪ್ ಇರೋದ್ರಿಂದ ನಾವೇನು ಮಾಡಿದ್ದೀವಿ, ಅವ್ರನ್ನ ಸಸ್ಪೆಂಡ್ ಅದೇನು ಮಾಡಲಿಕ್ಕೆ ಹೋಗಿಲ್ಲ. ಸೊ ಆ ಥರ ವಿಚಾರದಲ್ಲಿ ನಿಮ್ಮ ಸಹಕಾರ ಬೇಕು ಅದು ಹೇಳಲಿಕ್ಕೆ. ಒಂದು ಲೋಕಲ್ ಮೀಡಿಯಾದಲ್ಲಿ ಬಂದು ಅದಕ್ಕೆ ಅದ್ರ ಬಗ್ಗೆ
ಸರ್, ತಾವು
ಸಭೆಯಲ್ಲಿ ಭಾಗವಹಿಸಿದ್ದ ಎಸ್ಸಿ ಎಸ್ಟಿ ಸಮುದಾಯದ ಮುಖಂಡರುಗಳು ಮಾತನಾಡಿ, ಕೆಲವು ಸಮಸ್ಯೆಗಳನ್ನು ಸಂಬಂಧಪಟ್ಟ ಪೊಲೀಸರ ಗಮನಕ್ಕೆ ನೀಡಿದರು. ನಗರದ ಕೆಲವು ವಾರ್ಡ್ಗಳಲ್ಲಿ ಮಾದಕ ವಸ್ತುಗಳ ಬಳಕೆ ಹೆಚ್ಚುತ್ತಿರುವ ಬಗ್ಗೆ ಮತ್ತು ಇಲಾಖೆಯಿಂದ ಸೂಕ್ತ ಕ್ರಮ ಕೈಗೊಳ್ಳುವ ಬಗ್ಗೆ ಮನವಿ ಮಾಡಿದರು.
ಮಾತ್ರ ತಗೊಳ್ಳಿ ಅಂತ ಹೇಳಿದ್ದೀರಾ, ಅದು ನಾವು ನಿಮ್ಮ ಇಲಾಖೆಯಲ್ಲಿ ಹೇಳ್ತೀವಿ. ನಮ್ಗೆ ಎಲ್ಲರೂ ಕೂಡ ತೊಂದರೆ. ಆದರೆ ಈ ಟ್ರಾಫಿಕ್ ಸಬ್ ಇನ್ಸ್ಪೆಕ್ಟರ್ ಒಬ್ಬರು ಮಾತ್ರ, ಮತ್ತೆ ನಾವೆಲ್ಲರೂ ಏನು ಬರೋಲ್ಲ. ಆಕಸ್ಮಿಕವಾಗಿ ಔಟ್ ಆಫ್ ಡಿಸ್ಟಿಕ್ಕಿಂದ ಬರೋರಿಗೆ ಅದೇನೋ ಗೊತ್ತಾಗೋದಿಲ್ಲ. ಆಕಸ್ಮಿಕ ಮಯೂರ ಹೋಟೆಲ್ ಕಡೆ ನುಗ್ತಾರೆ. ನಾವು ಹೇಳಿದ್ರೆ ಖಂಡಿತ ಅವರು ನಮಗೆ ಗೌರವ ಕೊಟ್ಟಿಲ್ಲ. ನಾವು ತುಂಬ ಜನ ನಿಮ್ಮ ಸಾಹೇಬ್ರ ಮೀಟಿಂಗಲ್ಲೂ ಟೌನ್ ಸ್ಟೇಷನಲ್ಲೂ ಚರ್ಚೆ ನಡೆದಿದೆ. ಅವರೊಬ್ಬರು ಮಾತ್ರ ಯಾವುದೇ ಕಾರಣಕ್ಕೂ ಯಾವ ನಾವು ಯಾವ ಅಂತ ಹೇಳ್ಕೊಂಡ್ರು ಕೂಡ ಗೌರವ ಕೊಡೋದಿಲ್ಲ ಸರ್.
ಇಲ್ಲ, ನಾವು ಹೇಳ್ತೀವಿ. ಈಗ ಈಗ ಮುಂಚೆ ತರ ಈಗ ನಮ್ದು ಆರ್ಡರ್ ಈಗ ನೋಡಿರ್ಬೇಕು, ನಾವು ಕೇಸಸ್ಗಳನ್ನ ಬಹಳ ಕಡಿಮೆ ಹಾಕ್ತಾ ಇದೀವಿ, ಆ ಥರ ಹಾಕ್ತಾ ಇಲ್ಲ.
ಅವರೊಬ್ಬರು ನಿನ್ನೆ ನಾವು ಎಲ್ಲರೂ ಹೇಳಿದ್ವಿ ನಾವು.
ಆಮೇಲೆ ಕೆಲವೊಂದು ಟ್ರಾಫಿಕ್ ಅಲ್ಲಿ ಕೆಲವೊಂದು ಬದಲಾವಣೆಯನ್ನು ಮಾಡ್ತಾ ಇದ್ವಿ. ಆಮೇಲೆ ಇರ್ತಕ್ಕಂಥ ಸಿಬ್ಬಂದಿಗಳು ಯಾವುದಕ್ಕೆ ಒತ್ತು ಕೊಡಬೇಕು, ರೆಗ್ಯುಲೇಷನ್ಗೆ ಒತ್ತು ಕೊಡಬೇಕು. ಅಂದ್ರೆ ಅಲ್ಲಿ ಅಡ್ಡಾದಿಡ್ಡಿ ವೆಹಿಕಲ್ ಪಾರ್ಕ್ ಮಾಡಲಾರಂತ ರೆಗ್ಯುಲೇಷನ್ಗೆ, ಯಾರಿಗೂ ತೊಂದರೆ ಆಗಲಾರ್ದ ರೆಗ್ಯುಲೇಷನ್ಗೆ ಒತ್ತು ಕೊಡಬೇಕು, ಅದು ಸಂಚಾರ ವ್ಯವಸ್ಥೆಗೆ ಒತ್ತು ಕೊಡಬೇಕು ವಿನ ಹೆಚ್ಚಿಗೆ ಫೋ ಫೈನ್ಗಳನ್ನು ಹಾಕೋದು ಬೇಡ. ತೀರಾ ಏನಾದರೂ ಇದ್ದರೆ ಅದು ಫ್ಯಾಮಿಲಿ ಮೆಂಬರ್ಸ್ ಬಿಟ್ಟು, ಏಜ್ ಪರ್ಸನ್ಸ್ ಬಿಟ್ಟು, ನಲವತ್ತೈದು ನಲವತ್ತೈದು ವರ್ಷಕ್ಕಿಂತ ಒಳಗಡೆ ಇರ್ತಕ್ಕಂಥ ಪಡ್ಡೆ ಹುಡುಗರು ಯಾರು ಪದೇ ಪದೇ ವೈಲೇಷನ್ಸ್ ಮಾಡ್ತಾರೆ, ಸಂಚಾರ ವ್ಯವಸ್ಥೆಯನ್ನ ಇದನ್ನ ಮಾಡ್ತಾರೆ, ಅಂಥವ್ರಿಗೆ ನಾವು ಫೈನ್ ಹಾಕಬೇಕು. ಅದು ಯಾರು ಹಾಕಬೇಕು? ಪಿ ಎಸ್ ಐನೇ ಹಾಕಬೇಕು ಅಂತ ಹೇಳಿದ್ವಿ. ಮತ್ತೆ ಹಾಕಬೇಕಾದ್ರೆ ಕಂಪಲ್ಸರಿ ಬಾಡಿ ಕ್ಯಾಮ್ರಾ ಇರಬೇಕು ಅಂತ ಹೇಳಿದ್ದೀವಿ. ಅದನ್ನ ಡಿ ಎಸ್ ಪಿ ಅವರ ಪರ್ಮಿಷನ್ ತೊಗೊಂಡೇ ಹಾಕಬೇಕು. ಇತ್ತೀಚೆಗೆ ಭಾಳ ಕಡಿಮೆ ಆಗಿದೆ, ಒಂದು ಮೂರು ನಾಲ್ಕು ತಿಂಗಳಿಂದ ತುಂಬ ಕಡಿಮೆ ಆಗಿದೆ. ಅದನ್ನ ನಾನು ಮತ್ತೊಮ್ಮೆ ನಮ್ಮ ಪಿ ಎಸ್ ಐ ಅವರಿಗೆ ನಾವು ಹೇಳ್ತೇವೆ.
ಸರ್, ಲಾಸ್ಟ್ ನೈಟ್ ಓಡಿಸೋರಿಗೆ ನೀವು ತಮ್ಮ ಗಮನಕ್ಕೆ ತಂದಿದ್ದು, ನೀವು ನೈಟಲ್ಲಿ ಒಂದು ಪೊಲೀಸ್ ಹಾಕಿ ಅಂತೇಳಿ ಮಾಡಿದ್ರು. ಬಟ್ ಏನಾಗಿದೆ ಅಲ್ಲಿ ಈಗ ನೈಟ್ ಓಡಿಸೋರು ಆಟೋ ಚಾಲಕರು ಸುರಕ್ಷತೆಯೂ ಭಾಳ ಮುಖ್ಯ, ಪ್ರಯಾಣಿಕರ ಸುರಕ್ಷತೆ ಮುಖ್ಯ, ಮತ್ತು ಆಟೋ ಚಾಲಕರು ಪ್ರಯಾಣಿಕರ ಅಥವಾ ಸೌಜನ್ಯದಿಂದ ನಡೆಸಬೇಕು, ಅದು ಭಾಳ ಮುಖ್ಯ. ಇಲ್ಲೇನಾಗುತ್ತೆ, ನೀವು ಪೊಲೀಸ್ನವ್ರು ಹಾಕ್ತೀರಾ ಮಾಡ್ತಾರೆ, ಕೆಲವು ಪೊಲೀ ಎಲ್ಲರೂ ಇಲ್ಲ, ಕೆಲವು ಪೊಲೀಸ್ನವ್ರು ಬರ್ತಾರೆ, ಅವ್ರು ಏನು ಮಾಡ್ತಾರೆ, ಬರ್ತಾರೆ, ನಂಬರ್ಗಳು ಬರ್ಕೊಂತಾರೆ, ಸೀದಾ ಹೋಗ್ತಾರೆ, ಡ್ಯೂಟಿ ಆಗ್ತಾ ಇಲ್ಲ. ಅದಾಗದಾಗ ಏನಾಗುತ್ತೆ, ನಮ್ಮ ಆಟೋ ಚಾಲಕರು ಸರಿ ಇದ್ದಾರೆ ಅಂತ ನಾನು ಹೇಳ್ತಾರೆ, ಇವರು ಬಾಡಿಗೆ ಜಾಸ್ತಿ ಕೇಳ್ಬೋದು, ಪ್ರಯಾಣಿಕರು ಸೌಜನ್ಯದಿಂದ ಮಾತಾಡ್ಸ್ಬೋದು. ಕೆಲವೊಂದು ಈಗ ನೋಡಿ, ನಿನ್ನೆ ನಿನ್ನೆ ರಾತ್ರಿ ಆಗಿರೋ ಒಂದು ಇನ್ಸಿಡೆಂಟು, ಯಾರೋ ಒಬ್ಬ ಸೈಕೋ ಪೇಷಂಟ್, ಸೈಕೋ ಅವನು ಒಬ್ಬ ಆಟೋ ಡ್ರೈವರ್ನ ಕೂರಿಸ್ಬಿಟ್ಟು ಇಡೀ ಊರೆಲ್ಲ ಸುತ್ತಿಸಿದ್ದಾನೆ, ಐನೂರು ರೂಪಾಯಿನೂ ಇಸ್ಕೊಂಡು ಹೋಗಿದ್ದಾನೆ. ಆ ಐನೂರು ರೂಪಾಯಿ ಇಸ್ಕೊಂಡ್ಮೇಲೆ ಅವನು ಏನು ಮಾಡಿದ್ದಾನೆ, ಮತ್ತೆ ಬಂದು ಆಟೋ ಕರ್ಕೊಂಡು ಸಕಲೇಶ್ಪುರ ಹತ್ರ ಆನ್ ಬಾಡಿಗೆ ಹೋಗಿದ್ದಾನೆ, ಬಾಡಿಗೆ ಮಾತಾಡ್ಕೊಂಡು.
ಆಟೋದಲ್ಲಿ
ಹಾಂ, ಆಟೋದಲ್ಲಿ ಒಂದೂವರೆ ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಮಾತಾಡ್ಕೊಂಡು ಹೋಗಿದ್ದಾನೆ. ಹೋದ ತಕ್ಷಣ ಇವನು ಏನು ಮಾಡಿದಾನೆ, ಇವ್ನು ಯಾಕೋ ಸೈಕೋ ಇದ್ದಾನೆ ಅಂತೇಳಿ ಇನ್ನೊಬ್ಬನ ಜೊತೆ ಕರ್ಕೊಂಬರೋಕ್ಕೆ ಶಕ್ತಿನಗರದಲ್ಲಿ ಒಂದು ಮನೆ ಇದೆ, ಅಲ್ಲಿ ಗಾಡಿ ಕರ್ಕೊಂಡು ಹೋಗಿದ್ದಾನೆ. ಗಾಡಿ ಕರ್ಕೊಂಡು ಹೋಗ್ಬಿಟ್ಟು ಅವನನ್ನು ಅಲ್ಲಿ ನಿಲ್ಲಿಸ್ಬಿಟ್ಟು ಇಬ್ರು ಒಟ್ಟಿಗೆ ಒಂದು ಬಾತ್ ಹೋಗಿದ್ದಾರೆ. ಶಕ್ತಿನಗರ ಹೋಗ್ತಿದ್ದಂಗೆ ಇವ್ನಿಗೆ ಏನು ಮಾಡಿದ್ದಾನೆ, ಕತ್ತು ಚಿಟ್ಬಿಟ್ಟಿದ್ದಾನೆ. ಆಟೋ ಪಲ್ಟಿಯಾಗಿ ಆಟೋ ಡ್ರೈವರ್ಗೆ ಜಾಯಿಂಟ್ ಕಟ್ ಆಗಿದೆ.
ಏಕೆ
ಅವನೇ ಆಟೋ ಇಲ್ಲಿ ಚಿಲ್ತಿದ್ನಲ್ಲ, ಆಟೋ ಪಲ್ಟಿ ಆಯಿತು, ಆ ಪಲ್ಟಿ ಆಯಿತು, ಡ್ರೈವರಿಗೆ ಹೊಡ್ತಾ ಬಿತ್ತು.
ಆಟೋನು
ಇವನು ಇವನು ಅವನ ಸಿಟ್ಟಿಗೆ ಆಟೋ ಅವನ ಮೇಲೆ ಬಿದ್ದರೆ ಆ ಆಟೋ ಮೇಲೆ ಹತ್ಕೊಂಡ್ಬಿಟ್ಟು ಇವನು ತುಳಿತಾ ಇದ್ದಾನೆ ಅಂತ. ಇವನು ಸೈಕೋ ಪೇಷಂಟು.
ಹ್ಮ್
ಆ ಮೊನ್ನೆ ಎಲ್ಲ ಸ್ಟೇಷನ್ಗೆ ಬಂದು ಈ ಥರ ಎಲ್ಲ ಆಗಿದೆ. ಮತ್ತು ಅವನು ಅವನಿಗೆ ಯಾವ್ದೋ ಸಕಲೇಶ್ಪುರದ ಕಡೆ
ಇಲ್ಲ, ಎಲ್ಲಿ ಅವನವನು? ಎಲ್ಲಾಗಿದೆ ಅದು?
ಟೌನ್ ಲಿಮಿಟ್ಸಲ್ಲಿ. ಇದು ಈ ರೀತಿ ಏನಾಗುತ್ತೆ ಅಂದರೆ ನಾವು
ಎಲ್ಲಿ, ಯಾವ ಊರು?
ದಲಿತರ ಭೂಮಿ ಒತ್ತುವರಿಗೆ ಸಂಬಂಧಿಸಿದಂತೆ ಪೊಲೀಸ್ ಇಲಾಖೆಗೆ ದೂರು ನೀಡಿದರೂ ಕೂಡ ಸರಿಯಾಗಿ ಪ್ರತಿಕ್ರಿಯೆ ನೀಡುವುದಿಲ್ಲ ಹಾಗೂ ಕೂಡಲೇ ಸ್ಥಳಕ್ಕೆ ಆಗಮಿಸುವುದಿಲ್ಲ. ದೂರು ನೀಡಿದರೂ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳುವುದಿಲ್ಲ ಎಂದರು.
ಏನಿದೆ ಎಲ್ಲ ಒಂದ್ ಕಡೆ ಸರಿಯಾಗಿ ಬಳಕೆ ಆಗ್ತಾ ಇಲ್ಲ, ಒಂದು ದುರುಪಯೋಗ ಆಗ್ತಾ ಇದೆ ಮತ್ತು ಅದು ಪ್ಲಸ್ ಆಗ್ತಾ ಇದೆ. ನೋಡಿ ಸರ್, ಈಗ ಅಟ್ರಾಸಿಟಿಗೆ ನಾವು ಯಾವುದೋ ಒಂದು ಕಂಪ್ಲೇಂಟ್ ಮಾಡಿದಾಗ ನಮಗೆ ಕನ್ಫ್ಯೂಸ್ ಇದೆ ಈಗಲೂ, ಯಾವ್ದು ಅಟ್ರಾಸಿಟಿ ರೂಲಿಗೆ ಬರುತ್ತೆ ಯಾವ್ದು ರೂಲಿಗೆ ಬರಲ್ಲ ಅಂತೇಳಿ. ಅಲ್ಲಿ ಅವ್ನು ಬೈದ್ನ ಅಂತ ಹೇಳ್ತೀರಿ. ಆಮೇಲೆ ಈಗ ಯಾರೋ ಮೇಲ್ಜಾತಿಯವರು ಮೇಲ್ವರ್ಗದವರು ಜಮೀನಿಗೆ ತೊಂದರೆ ಮಾಡಿದಾಗಲೂ ಕೂಡ ನಮಗೆ ಅರೆಸ್ಟ್ಮೆಂಟ್ ಮಾಡಿದಾಗಲೂ ಕೂಡ ಅದು ಬರಲ್ಲ, ಇದು ಹೆಂಗ್ ಬರುತ್ತೆ, ನಿಮ್ ಬೈದ್ನ ಹಂಗ್ ಬೈದ್ನ ಹಿಂಗ್ ಬೈದ್ನ ಅಂತೇಳಿ ಒಂದು. ನೀವು ಯಾವುದೇ ಕಂಪ್ಲೇಂಟ್ ಮಾಡಿದಾಗಲೂ ಕೂಡ ಅರೆಸ್ಟ್ ಮಾಡೋದಿಲ್ಲ. ನಮ್ಗೆ ಯಾಕೆ ಅರ್ಥ ಆಗ್ತಿಲ್ಲ, ಆದ್ರೆ ರೂಲ್ ಹಂಗೆ ಹೇಳುತ್ತೋ ಇಲ್ಲೋ ನನಗೆ ಕನ್ಫ್ಯೂಸ್ ಕನ್ಫ್ಯೂಸ್ ಆಗಿದೆ. ದಯವಿಟ್ಟು ನೀವು ಹೇಳ್ಬೇಕದನ್ನ. ನಾವು ಅಟ್ರಾಸಿಟಿ ಮಾಡಿಸ್ಬೇಕಾದ್ರೂ ಕೂಡ ಸುಮ್ ಸುಮ್ಮನೆ ಎಲ್ಲೂ ಕೂಡ ಮಾಡಿಲ್ಲ.
ಆಲ್ದೂರು
ಏನಾರ ತೊಂದರೆ ಆದ್ರೆ ಮಾತ್ರ ನಾವು ಆ ಥರ ಹೇಳ್ತೀವಿ ಬಿಟ್ರೆ ನೀವು ಬ- ಯಾರು ಕೇಸ್ ಹಾಕಿರ್ತೀರಾ, ಕೇಸ್ ಹಾಕ್ಬಿಟ್ಟು ಆ ಸರ್ ಕೇಸ್ ಹಾಕಿದ್ವಿ ಅಂತ ಅಷ್ಟಕ್ಕೆ ನೀವು ಅಟ್ರಾಸಿಟಿದ ಅರೆಸ್ಟ್ ಮಾಡೋ ಉದಾಹರಣೆಗಳು ತುಂಬಾ.
ಈ ಫೋಟೋ ತಗೊಂಡಿದ್ದೀವಿ.
ಸಭೆಯಲ್ಲಿ ಡಿವೈಎಸ್ಪಿ ಶೈಲೇಂದ್ರ ಉಪಸ್ಥಿತರಿದ್ದು, ದಲಿತ ಪರ ಸಂಘಟನೆ ಮುಖಂಡರಾದ ಕೆಟಿ ರಾಧಾಕೃಷ್ಣ, ಹುಣಸೆಮಕ್ಕಿ ಲಕ್ಷ್ಮಣ್, ಅನಿಲ್ ಆನಂದ್, ಕಬ್ಬಿಗೆರೆ ಮೋಹನ್, ಹರೀಶ್ ಮಿತ್ರ, ರಾಜಣ್ಣ, ಭಾರತಿ, ಜಗದೀಶ್, ಕೃಷ್ಣಮೂರ್ತಿ, ರಮೇಶ್, ಸಂತೋಷ್, ವಸಂತ್ ಕುಮಾರ್, ಸಂದೀಪ್ ಹಾಗೂ ಇನ್ನಿತರರು ಭಾಗಿಯಾಗಿದ್ದರು.